ತಿತಿಮತಿ ಸಮೀಪದ ಎಡತ್ತರ ಎಂಬಲ್ಲಿ ಲಿವಾಉಲ್ ಹುದಾ ಜುಮಾ ಮಸೀದಿ ಹಾಗೂ ಮದರಸ ಕಾರ್ಯಾಚರಿಸುತ್ತಿದ್ದು, ಗುರುವಾರ ರಾತ್ರಿ ಇಲ್ಲಿ ಸಾಮರಸ್ಯಕ್ಕೆ ಸಾಕ್ಷಿಯಾದ ಘಟನೆ ನಡೆದಿದೆ. ಬೆಳಗಾಂ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕಮಲೇಶ್ ಗೌರಿ, ಬಿನ್ಸಿ ಸನದಿ, ಶಿವು ನವೇದಿ, ಗಂಗಾಧರ್ ಬಡಿಗೇರ್, ಸಿದ್ಧಾರ್ಥ್ ಸನದಿ ಎಂಬ ಐವರ ತಂಡ ದ್ವಿಚಕ್ರ ವಾಹನದಲ್ಲಿ ಬೆಳಗಾಂ ಜಿಲ್ಲೆಯಿಂದ ಶಬರಿಮಲೆಯಾತ್ರೆಗೆ ತೆರಳಿದ್ದರು. ವಿರಾಜಪೇಟೆ ತಾಲೂಕಿನ ತಿತಿಮತಿ ಸಮೀಪದ ಎಡತ್ತರ ಗ್ರಾಮಕ್ಕೆ ಐವರ ತಂಡ ತಲುಪಿದಾಗ ತಡರಾತ್ರಿಯಾಗಿದೆ. ಇದೇ ವೇಳೆ ಜಿಟಿಜಿಟಿ ಮಳೆಯೂ ಕೂಡ ಇತ್ತು. ಕಾಡುಗಳಿಂದ ಕೂಡಿದ ಅರಣ್ಯ ಪ್ರದೇಶದಲ್ಲಿ, ಕಾಡು ಪ್ರಾಣಿಗಳು ಹೆಚ್ಚಾಗಿ ಇರುವ ಪ್ರದೇಶದಲ್ಲಿ ಮುಂದಕ್ಕೆ ಸಾಗಿದ ತಂಡಕ್ಕೆ ಅಲ್ಲಿ ಕಂಡುಬಂದಿದ್ದು ಮಸೀದಿಯೊಂದು. ಅಲ್ಲಿಗೆ ತೆರಳಿದ ಐವರ ತಂಡ ಅಲ್ಲಿರುವವರನ್ನು ವಿಚಾರಿಸಿದ್ದಾರೆ. ಒಂದೆಡೆ ಕಾಡು ಪ್ರದೇಶ, ಮತ್ತೊಂದೆಡೆ ಮಳೆ. ಇವರಿಗೆ ಯಾತ್ರೆ ಮುಂದುವರೆಸಲು ಅಸಾಧ್ಯ ಎಂದು ಅರಿತ ಮಸೀದಿಯ ಅಧ್ಯಕ್ಷ ಉಸ್ಮಾನ್ ಹಾಗೂ ಖತೀಬ್ ಕಮರುದ್ದೀನ್ ಅನ್ವಾರಿ ಮತ್ತು ಮಸೀದಿಯ ಪದಾಧಿಕಾರಿಗಳು ಇವರಿಗೆ ಬೇಕಾದ ಎಲ್ಲ ಸೌಕರ್ಯವನ್ನು ಒದಗಿಸಿ, ಮಸೀದಿಯ ಸಮೀಪದಲ್ಲೇ ಪೂಜೆ ನಡೆಸಲು ಅನುವು ಮಾಡಿಕೊಟ್ಟು, ಮಸೀದಿಯ ಮದರಸದಲ್ಲಿ ರಾತ್ರಿ ತಂಗಲು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟು ಮಾನವೀಯತೆ ಮೆರೆದಿದ್ದಾರೆ. ಬಳಿಕ ಬೆಳಗ್ಗೆ 6 ಗಂಟೆಯ ಸಮಯದಲ್ಲಿ ನಿತ್ಯದ ಪೂಜೆ ಸಲ್ಲಿಸಿದ ಐವರ ತಂಡ ಮಸೀದಿಯವರಿಗೆ ಧನ್ಯವಾದ ಸಲ್ಲಿಸಿ ಅಲ್ಲಿಂದ ಮುಂದಕ್ಕೆ ಯಾತ್ರೆ ಕೈಗೊಂಡಿದ್ದಾರೆ. ಈ ಸಂದರ್ಭ ತಿತಿಮತಿ ಮಸೀದಿಯ ಕಾರ್ಯದರ್ಶಿ ರಫೀಕ್ ದಾರಿಮಿ ಹಾಗೂ ಅಶ್ರಫ್ ಕೂಡ ಇದ್ದರು. ಎಡತ್ತರ ಮಸೀದಿ ಸಾಮರಸ್ಯಕ್ಕೆ ಸಾಕ್ಷಿಯಾಗಿದೆ. ಯಾವುದೇ ಭಕ್ತರಿಗೆ ಜಾತಿ ಧರ್ಮವಿಲ್ಲದೆ ಇಲ್ಲಿ ಬೇಕಾದ ವ್ಯವಸ್ಥೆ ಕಲ್ಪಿಸಿಕೊಡಲು ನಾವು ಸಿದ್ಧರಿದ್ದೇವೆ. ರಾತ್ರಿ ವೇಳೆ ಈ ವ್ಯಾಪ್ತಿಯಲ್ಲಿ ಕಾಡಾನೆ ಹಾವಳಿ ಇದೆ. ರಾತ್ರಿ ಇಲ್ಲೇ ಉಳಿದು ಬೆಳಗ್ಗೆ ಯಾತ್ರೆ ಕೈಗೊಳ್ಳಿ. ನಿಮಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ನಾವು ಇಲ್ಲಿ ಕಲ್ಪಿಸಿಕೊಡುತ್ತೇವೆ. ಎಲ್ಲ ದೇವರು ಒಂದೇ, ನಮಗೂ ಕೂಡ ನೀವು ಪ್ರಾರ್ಥಿಸಿ ಎಂದು ಎಡತ್ತರ ಜುಮ್ಮಾ ಮಸೀದಿ ಅಧ್ಯಕ್ಷ ಉಸ್ಮಾನ್ ಹೇಳಿದ್ದಾರೆ.
ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಶರಣು ಅಯ್ಯಪ್ಪ ಶರಣು ಅಯ್ಯಪ್ಪ ಶರಣು ಸ್ವಾಮಿ ಶರಣು ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಸ್ವಾಮಿ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಅಯ್ಯಪ್ಪ.
ಇದ್ದೀರಾ?
ನಾವು ಬೆಳಗಾವ್ ಡಿಸ್ಟಿಕ್ ಗೋಕಾಕ್ದಿಂದ ಬರ್ತಾ ಇದ್ದೀವಿ.
ಶಬರಿಮಲೆಗೆ ಹೋಗ್ತಾ ಇದ್ದೀರಾ?
ಹಾ, ಶಬರಿಮಲೆಗೆ ಹೋಗ್ತಾ.
ಮತ್ತೆ ಈಗ ಇಲ್ಲಿ ನಾವು ಪಳ್ಳಿ ನೋಡ್ಬಿಟ್ಟು ಬಂದಿದ್ದೀರಾ ನೀವು?
ಹಾ, ಇಲ್ಲಿ ಈ ಕಡೆಯಿಂದ ಹೋಗ್ತಾ ಇದ್ವಿ.
ರಾತ್ರಿ ಆಯ್ತು.
ಊರ್ ದೂರ ಆಯ್ತು, ಕತ್ತ ಐತೆ ಅಲ್ಲ, ಹಿಂಗಾಗಿ ಆನೆಗಳ ಕಾಟ ಐತೆ. ಅದಕ್ಕಾಗಿ ಇಲ್ಲಿ ಇದನ್ನ ನೋಡ್ತೀವಿ.
ಮಸೀದಿ ನೋಡಿದ್ರಾ?
ಮಸೀದಿ ನೋಡಿ ನಿಮ್ಮನ್ನ ಕೇಳಿ ಮತ್ತೆ ಬಂದ್ವಿ.
ಆಯ್ತು, ಆಯ್ತು, ಆಯ್ತು. ಈಗ ಇಲ್ಲಿ ಏನೋ ಉಪಕಾರ ಎಲ್ಲ ಆಯ್ತಾ ನಿಮಗೆ?
ಎಲ್ಲ ಸೌಕರ್ಯ ಒಳ್ಳೇದ್ ಮಾಡಿದ್ರಿ ನೀವು.
ಆಯ್ತು, ಆಯ್ತು. ನಿಮ್ಮ ಊರಿಂದ ಇಲ್ಲಿ ಯಾರು ಬರೋದಿದ್ರೆ ನಮ್ಮ ಅಡ್ರೆಸ್ ಕೊಡಿ. ನಾವು ಇಲ್ಲಿ ಏನು ನಿಮಗೆ ಉಪಕಾರ ಬೇಕಾದ್ರೆ ಮಾಡ್ಕೊಡ್ತೀವಿ. ಇಲ್ಲೆಲ್ಲ ರಾತ್ರಿ ಎಲ್ಲ ಹೋಗಕ್ ಹೋಗ್ಬೇಡಿ, ಆನೆ ಗಲಾಟೆ ಉಂಟು. ರಾತ್ರಿ ಆದ್ರೆ ಇಲ್ಲೇ ಬನ್ನಿ. ಏನ್ ಬೇಕಾದ್ರೆ ನಾವು ಮಾಡ್ಕೊಡ್ತೀವಿ.
ಆಯ್ತು.
ಏನ್ ಬೇಜಾರು ಮಾಡ್ಬೇಡಿ. ಎಲ್ಲ ದೇವರು ಒಂದೇ ಇಂತ ಪ್ರಾರ್ಥನೆ ಮಾಡಿ. ನಮಗೇನು ನೀವು ಹೋಗೋ ಜಾಗದಲ್ಲಿ ಪ್ರಾರ್ಥನೆ ಮಾಡಿ. ಅದಕ್ಕಾಗಿ ನಾವು ನಿಮ್ಗೆ ಕೇಳ್ಕೊಳ್ತೇವೆ.
ಹಾ, ಓಕೆ, thank you. ನೀವು ಒಳ್ಳೆ ಉಪಕಾರ ಮಾಡಿದ್ರಿ.
ಆಯ್ತು ಸರ್, ಆಯ್ತು, ಓಕೆ.
ಬೆಸ್ಟ್ ಆಗಿದೆ ಇದು.
ಓಕೆ, ಓಕೆ.
ಕೈ ಕೊಡ್ಬೋದಾ?
ಓಕೆ. ಆಯ್ತು, ಆಯ್ತು. ಎಲ್ಲ ಬೇಕಲ್ಲ?